ಇದು ಯಾವುದೇ ಮಾರ್ಕೆಟಿಂಗ್ ಇರುವಂಥ ದುರುದ್ದೇಶದ ವಿಡಿಯೋ ಅಲ್ಲ.
ಹಾ ಹಾ
ಇದನ್ನು ನೋಡಿಕೊಂಡು ನಿಮ್ಮ ಹತ್ರ ಕಲಿಯೋಕೆ ಬಂದರೆ ಬರ್ಬೋದು.
ಸೊ ಇದರಲ್ಲಿ ನಾವು ಆಗಿನ ಮೊತ್ತ ನಾಲ್ಕರಿಂದ ಐದು ಸಾವಿರ Invest ಮಾಡಿರ್ಬೋದು.
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅದು ಓಡ್ತಿದೆ.
ಹೌದು.
ಈಗ ನಿಮ್ಗಾಗಿರೋ ಲಾಭನ ಅದು?
ಹೌದು ನೋಡಿ, ಇವತ್ತಾಕಿ ನಾಳೆನೇ ದುಡ್ಡು ಬರಬೇಕು ಅಂದ್ರೆ Investment ಅಲ್ಲಿ ಖಂಡಿತವಾಗ್ಲೂ ಬರೋದಿಲ್ಲ.
ಓಕೆ ಓಕೆ
ನೀವು ಯಾವುದೋ ಒಂದು ಸ್ಕ್ರೀನ್ ಶಾಟ್ ನೋಡಾಗ್ಲಿ, ಇನ್ನೊಬ್ರು ಯಾರೋ ಹೇಳ್ತಾರೆ ಅನ್ನೋದಾಗ್ಲಿ ನಂಬಿ Investment ನಾಳೆನೇ ದುಡ್ಡು ಬರುತ್ತೆ ಸಾಧ್ಯ ಇಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ನೋಡಿ, ಇದು ಇಪ್ಪತ್ತು ವರ್ಷ ತಗೊಂಡಿದೆ. ಯಾವುದೇ ಬಿಸ್ನೆಸ್ ಆಗ್ಲಿ ಕ್ಯಾಪಿಟಲ್ನ ಉಳಿಸ್ಕೊಳ್ಳೋದು ಹೆಂಗೆ ಅನ್ನೋದೇ ವೆರಿ ವೆರಿ ಇಂಪಾರ್ಟೆಂಟ್.
ಓಕೆ ಹ್ಞೂ
ನಮಗ್ ಫಸ್ಟೇ Profit ಎಷ್ಟಾಗುತ್ತೆ ಅನ್ನೋದು ನಮಗ್ ಗೊತ್ತಿರಬೇಕು, ಲಾಸ್ ಎಷ್ಟಾಗುತ್ತೆ ಅನ್ನೋದು ಮುಂಚೆನೆ ನಮಗ್ ಗೊತ್ತಿರಬೇಕು.
ಹ್ಞೂ ಹ್ಞೂ ಓಕೆ, ಅದು ಗೊತ್ತಿರುತ್ತಾ ಸರ್? ಹಾಂ, ಸರಿ.
ಹೌದು, ಅದನ್ನೇ ಕಲಿಬೇಕು. ಒಂದ್ ಲಕ್ಷ Invest ಮಾಡಿ ಪ್ರತಿ ತಿಂಗಳು ಒಂದೊಂದು ಲಕ್ಷ ಬರೋದು ಯಾವ್ದಿದೆ ಹೇಳಿ, ನಿಮ್ಮ ಅನುಭವದಲ್ಲಿ ಹೇಳಿ.
ಯಾವುದು?
ಸಾಧ್ಯನೇ ಇಲ್ಲ ಅದು.
Okay
ಹಂಗಿದೆ ಅಂತಂದ್ರೆ ಅದು ಗ್ಯಾಂಬ್ಲಿಂಗ್ ಒಂದೇ. ಈ ಲಾಸ್ ನಿಮಗೆ Profit ಟರ್ನ್ ಆಗ್ತಾ ಹೋಗುತ್ತೆ. ಇದನ್ನ ನಾವು ಅಡ್ಜಸ್ಟ್ಮೆಂಟ್ಸ್ ಅಂತ ಕರಿತೀವಿ. ನೀವು stock market especially options trade ಮಾಡಬೇಕಾದ್ರೆ ಹೆಡ್ಜಿಂಗ್ ಕಂಪಲ್ಸರಿ ಕಲಿಬೇಕು.
ಓಕೆ
ಅಂದ್ರೆ ಬೇಸಿಕ್ ಹೆಡ್ಜಿಂಗ್ ಅಲ್ಲ, ಲೈವ್ ಅಲ್ಲಿ ಕಲಿಬೇಕು.
ಓಕೆ
ನಮಗೆ Profit ಅನ್ನೋದಿರುತ್ತೆ.
ಓಕೆ ಹಾಂ
Profit ಇಲ್ಲ ಅಂದ್ರೂ ಕ್ಯಾಪಿಟಲ್ ಶೇಕ್ ಆಗೋದಿಲ್ಲ.
ಓಕೆ ಓಕೆ ಹಾಂ ಹಾಂ ಹಾಂ
ಇದನ್ನ ನಮ್ಮ ಇಂಡಿಯಾದಲ್ಲಿ ನಮ್ಮ ವೀಕ್ಷಕರು ಕಲಿಬೇಕಾಗಿರೋದು. ಕಂಪಲ್ಸರಿ ಆಫ್ಲೈನ್ ಕಲಿಯೋದು ತುಂಬಾ ಅನುಕೂಲ, ಎಕ್ಸ್ಪೆಷಲಿ ಈ subject very very important.
Okay okay Okay
ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ನಾವು nine thirty to ten thirty ಒಂದೇ ಬ್ಯಾಚ್ ಮಾಡೋದು ಮಂತ್ಲಿ.
ಹಾಂ okay ಮಂತ್ಲಿ. ಹಾಂ ಹಾಂ okay Okay
ಒಂದೇ timing nine thirty to ten thirty. Evening class ಇರೋದಿಲ್ಲ, ಯಾಕೆಂದ್ರೆ ಮಾರ್ಕೆಟ್ ಇರೋದಿಲ್ಲ.
Okay
Twenty to twenty five people ಮಾತ್ರ ತಗಂತೀವಿ.
ಓಕೆ ಓಕೆ
ಅಂದ್ರೆ ಪ್ಯಾಷನೇಟ್ ಪೀಪಲ್ಸ್ನ ತಗೊಂಡು ಟ್ರೈನ್ ಮಾಡ್ತೀವಿ.
ಹಾಂ ಹಾಂ
ಕಂಪ್ಲೀಟ್ ಕ್ಲಾಸಸ್ ನಾನೇ ಟ್ರೈನ್ ಮಾಡ್ತೀನಿ.
ಓಕೆ ಹಾಂ
ನೋಡಿ, ಏನೋ ಒಂದು ನೋಡ್ತೀವಿ, ಅವ್ನು ಯಾವುದೋ ಒಂದು ಸ್ಕ್ರೀನ್ ಶಾಟ್ ಹಾಕಿರ್ತಾನೆ, ಅದಕ್ಕೆ ಎಕ್ಸೈಟ್ ಆಗೋರು ಖಂಡಿತವಾಗ್ಲೂ ಈ ಇನ್ಸ್ಟಿಟ್ಯೂಟು ಬರಬೇಡಿ.
ಓಕೆ
ಮೆಚ್ಯೂರಿಟಿ ಇಟ್ಕೊಂಡು ಓಕೆ ಬಿಸ್ನೆಸ್ ಮಾಡ್ತೀನಿ ಆ ಒಂದು ಮೈಂಡ್ ಸೆಟ್ಟಲ್ಲಿ ಬಂದರೆ ಈ ಇನ್ಸ್ಟಿಟ್ಯೂಟು ವರ್ತ್ ಆಗುತ್ತೆ.
ಹಾಂ ಹಾಂ ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು stock market trading lab Vijayanagara ದಲ್ಲಿದ್ದೀನಿ. ಯಾಕೆ ಬಂದಿದ್ದೀನಿ ಗೊತ್ತಾ? ಇವತ್ತು ನಮಗೆ ಡಿಜಿಟಲಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಓಪನ್ ಮಾಡಿದ್ರೆ ಸಾಕು, ಸಿಕ್ಕಾಪಟ್ಟೆ ವೀಡಿಯೋಸ್ಗಳು ಬರುತ್ತೆ StockMarket ಬಗ್ಗೆ. ನನಗೂ ಒಮ್ಮೊಮ್ಮೆ ಕನ್ಫ್ಯೂಷನ್ ಆಗುತ್ತೆ, ಈಗ StockMarket ಕಲಿಬೇಕಾ ಕಲಿಬಾರ್ದಾ, ದುಡ್ಡು ಮಾಡಬಹುದಾ ಮಾಡೋಕ್ಕಾಗಲ್ವಾ? ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಥರ ಹೇಳ್ತಾರೆ. ಹಾಗಾದ್ರೆ ನಿಜವಾಗ್ಲೂ StockMarket ಅನ್ನೋದೇ ನೆಗೆಟಿವಾ, ನೆಗೆಟಿವ್ ಇದೆಯಾ ಅಥವಾ ಇಲ್ವಾ? ಇದನ್ನೆಲ್ಲದರ ಬಗ್ಗೆ ಒಂದಿಷ್ಟು ಸವಿಸ್ತಾರವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಜನರಿಗೆ ನಾಲೆಜ್ ಪರ್ಪಸ್ ಆಗಿ ಕೊಡೋಣ ಅಂತಾನೆ ಇವತ್ತು Stock Market Trading Lab ಗೆ ಬಂದಿರುವಂಥದ್ದು. ಬನ್ನಿ, ನನ್ನ ಜೊತೆಗೆ ಇವತ್ತು ಮಾತಾಡೋದಕ್ಕೆ Stock Market Trading Lab ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ನವೀನ್ ಸರ್ ಇಲ್ಲೇ ಇದ್ದಾರೆ.
ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ. ನಿಮ್ಮ ಆಫೀಸಿಗೆ ಬರೋದಂದ್ರೆ ಒಂಥರ ಖುಷಿ ಆಗೋದು.
Thank you sir.
ಇಲ್ಲಿರುವಂತಹ ವಾತಾವರಣ, ಎನ್ವಿರಾನ್ಮೆಂಟ್ ಜೊತೆಗೆ ನಿಮ್ಮಲ್ಲಿ ಸಿಗುವಂಥ ಒಂದು ವೈಬ್ಸ್ ಇದೆಯಲ್ಲ, ಅದು ನನಗೆ ಯಾವಾಗಲೂ ಖುಷಿ ಆಗ್ತಾ ಇರುತ್ತೆ. ನನ್ನ ಹತ್ರ ಒಂದಿಷ್ಟು ಪ್ರಶ್ನೆಗಳಿದೆ ಸರ್ ಇವತ್ತು ಕೇಳಬೇಕಾಗಿರುವಂಥದ್ದು.
ಹಾ
ಇದು ಯಾವುದೇ ಮಾರ್ಕೆಟಿಂಗ್ ಇರುವಂಥ ದುರುದ್ದೇಶದ ವಿಡಿಯೋ ಅಲ್ಲ.
ಹಾ ಹಾ
ಇದನ್ನು ನೋಡಿಕೊಂಡು ನಿಮ್ಮ ಹತ್ರ ಕಲಿಯೋಕೆ ಬಂದರೆ ಬರ್ಬೋದು, ಇಲ್ಲ ಅಂತ ಹೇಳಿದ್ರೆ ನೋಡಿದವರಿಗೆ ಒಂದು ನಾಲೆಜ್ ಸಿಗಬೇಕು ಸರ್.
ಹ್ಮ್ ಖಂಡಿತ.
ಈಗ ನನ್ನ ನಾವೆಲ್ಲ ತುಂಬ ಕಡೆ ಒಂದಿಷ್ಟು ವಿಡಿಯೋಸ್ಗಳನ್ನು ನೋಡಿ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗಿಬಿಟ್ಟಿದ್ವಿ, ಇದನ್ನು ಮಾಡಬೇಕಾ ಮಾಡಬಾರ್ದ ಅನ್ನೋ.
ಹೌದು ಹೌದು,
ಸೊ ಇದೆಲ್ಲದ್ರ ಬಗ್ಗೆ ಒಂದಿಷ್ಟು ಮಾತಾಡುವಂಥ ವಿಡಿಯೋನೇ ಇವತ್ತಿನ ಒಂದು ವಿಡಿಯೋ.
ಖಂಡಿತ.
ಸೊ ನಾವು ನಿಮ್ಮ ಕ್ಲಾಸ್ಗೆ ಹೋಗೋಣ, ಕ್ಲಾಸ್ ರೂಮಲ್ಲೇ ಕೂತ್ಕೊಂಡು ಅದ್ರ ಬಗ್ಗೆ ಒಂದಿಷ್ಟು ಎಕ್ಸಾಂಪಲ್ಸನ್ನು ಕೊಟ್ಟುಕೊಂಡು ಮಾತಾಡೋಣ ಅಂತ ಅನ್ಕೋತೀನಿ.
ಹಾ ಖಂಡಿತ. ನನಗೂ ನೀವು ಬಂದಿದ್ದು ತುಂಬಾ ಖುಷಿ ಆಯ್ತು.
Thank you, thank you.
ಆಯ್ತಲ್ಲ ಸರ್, ನಮ್ದು ನಾಲ್ಕು ವರ್ಷ ಸ್ನೇಹ ಅನ್ಸುತ್ತೆ.
Yes, ಹೌದು, ಖಂಡಿತ ಸರ್.
ಎಸ್, ಬನ್ನಿ ಸರ್ ಹೋಗೋಣ.
ಎಸ್ ಸರ್, ಈಗ ಜನತೆಗೆ ಹೆಂಗಾಗಿದೆ ಅಂತ ಹೇಳಿದ್ರೆ, ಬೇಕಾಗಿರೋದ್ರ ಜೊತೆಗೆ ಬೇಡದೇ ಇರೋದನ್ನು ತಗೊಂಡು ಒಂದು ದೊಡ್ಡ ಕನ್ಫ್ಯೂಷನ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
StockMarket ಅಂದ್ರೇನೆ ನೆಗೆಟಿವ್ ಅನ್ನೋ ಥರ ಫೀಲ್ ಬಂದ್ಬಿಟ್ಟಿದೆ.
ಹ್ಮ್
ಈ ಬಗ್ಗೆ ನಿಮ್ಮ ಕಡೆಯಿಂದ ಒಂದು ಸ್ಪಷ್ಟವಾದ ಮಾಹಿತಿ ಬೇಕು, ಒಂದು ಸ್ಪಷ್ಟತೆ ಬೇಕು ಸರ್.
ಖಂಡಿತ ಕೊಡ್ತೀನಿ.
ಓಕೆ.
ಸೊ ಇದು StockMarket ಅಂದ್ರೆ ಏನ್ ರಿಯಾಲಿಟಿ ಅಂತ ಹೇಳಿ ನಾವು ಥಿಯರಿ ಹೇಳೋದ್ಕಿಂತ ಪ್ರಾಕ್ಟಿಕಲಿ ಒಂದು ಎಕ್ಸಾಂಪಲ್, Investment ಪ್ಲಸ್ Trading ಎರಡದ್ದು ಎಕ್ಸಾಂಪಲ್ ನಾನು ಬೋರ್ಡಲ್ಲಿ ತೋರಿಸ್ಕೊಟ್ರೆ ವೀಕ್ಷಕರಿಗೆ ಕೂಡ ತುಂಬಾ ಅನುಕೂಲ ಆಗುತ್ತೆ.
ಹ್ಞೂ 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 ಓಕೆ ಓಕೆ
ಸೊ ನಾವು ಪ್ರಾಕ್ಟಿಕಲಿ ತೋರ್ಸೋಣ ನೋಡಿ. ಈಗ ಸಿಂಪಲ್ ಒಂದು ಸಿಂಪಲ್ ಬೇಸಿಕ್ ಅಕೌಂಟ್ ಅಲ್ಲಿ ಒಂದು ಎಕ್ಸಾಂಪಲ್ ತೋರಿಸ್ಕೊಡ್ತೀನಿ ನೋಡಿ.
ಓಕೆ
ಇದು ಟೂ ತೌಸಂಡ್ ಫೋರ್ ಅಲ್ಲಿ bomb Bengaluru stock exchange through T C S ಅನ್ನೋ ಶೇರ್ ನೋಡಿ. ಇದು ಟಿ ಸಿ ಎಸ್ ಅನ್ನೋ ಶೇರ್ ಈಕ್ವಿಟಿನಲ್ಲಿ ಏಳು ಶೇರ್ಗೇನೋ Invest ಮಾಡಿದ್ದು.
ಓಕೆ
ಈ particular T C S share transferred share, ಓಕೆನಾ?
okay okay
ಸೊ ಇದರಲ್ಲಿ ನಾವು ಆಗಿನ ಮೊತ್ತ ನಾಲ್ಕರಿಂದ ಐದು ಸಾವಿರ Invest ಮಾಡಿರ್ಬೋದು.
ಹೌದು. ಹಾಂ,
ಪ್ರೆಸೆಂಟು ಅದು ಎರಡು ಲಕ್ಷದ ಇಪ್ಪತ್ತ ಇಪ್ಪತ್ತು ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ ಓಡ್ತಾ ಇದೆ.
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅದು ಓಡ್ತಿದೆ ಈಗ.
ಹೌದು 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 ಹೌದು.
ನಿಮ್ಗೆ ಆಗಿರೋ ಲಾಭನ ಅದು? ಓಕೆ, ಇಲ್ಲಿ ಏನಿದೆ ಸಿಕ್ಸ್ಟಿ ತ್ರೀ ಅಂತ ಇದೆ.
ಇಲ್ಲಿ ನೋಡಿ, ಆಗ ನಾವು ಏಳು ಶೇರ್ಗೆ Invest ಮಾಡಿದ್ದು.
ಹ್ಞೂ ಓಕೆ, ಸರಿ.
ಏಳು ಶೇರು ಅಂದ್ರೆ Investment ನಾಲ್ಕರಿಂದ ಐದು ಸಾವಿರ ರೂಪಾಯಿ.
ಓಕೆ
ಇದು ಡಿವಿಡೆಂಟ್ ಆಗಿ ಅರವತ್ಮೂರು ಆಗಿದೆ.
ಓಕೆ
ಅಂದ್ರೆ ಟೋಟಲ್ ಮೊತ್ತ ಇವಾಗ ಓಡ್ತಿರೋದು ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಅಂದ್ರೆ ಇದ್ರಲ್ಲಿ ನಾನು ಏನ್ ಹೇಳಕ್ ಬರ್ತಾ ಇದ್ದೀನಿ ವೀಕ್ಷಕರಿಗೆ ಅಂತಂದ್ರೆ, Investment ಅಂದ್ರೆ ಈ ರೀತಿ.
ಹ್ಞೂ ಹ್ಞೂ ಹಾಂ ಓಕೆ
ಇದು ನನ್ನ ಪರ್ಸನಲ್ ಪ್ಲಾಟ್ಫಾರ್ಮ್ ಅಲ್ಲ, one of the account example ತೋರಿಸ್ತಾ ಇದ್ದೀನಿ.
ಹಾಂ ಓಕೆ ಓಕೆ
ಓಕೆ, ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನೋಡಿ, ಇವತ್ತಾಕಿ ನಾಳೆನೇ ದುಡ್ಡು ಬರಬೇಕು ಅಂದ್ರೆ Investment ಅಲ್ಲಿ ಖಂಡಿತವಾಗ್ಲೂ ಬರೋದಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ
ನೀವು ಯಾವುದೋ ಒಂದು ಸ್ಕ್ರೀನ್ ಶಾಟ್ ನೋಡಾಗ್ಲಿ, ಇನ್ನೊಬ್ರು ಯಾರೋ ಹೇಳ್ತಾರೆ ಅನ್ನೋದಾಗ್ಲಿ ನಂಬಿ Investment ನಾಳೆನೇ ದುಡ್ಡು ಬರುತ್ತೆ ಸಾಧ್ಯ ಇಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ನೋಡಿ, ಇದು ಇಪ್ಪತ್ತು ವರ್ಷ ತಗೊಂಡಿದೆ, ಒಳ್ಳೆ ರಿಟರ್ನ್ ಕೊಟ್ಟಿದೆ.
ಓಕೆ ಓಕೆ
Investment ಅಂದ್ರೆ ಈ ರೀತಿ ಇರಬೇಕು, Invest ಮಾಡಿ ಬಿಡಬೇಕು, ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಸೆಂಟೇಜ್ ಆಫ್ ರಿಟರ್ನ್ ನ ಎಕ್ಸ್ಪೆಕ್ಟ್ ಮಾಡ್ಬೋದು StockMarket ಅಲ್ಲಿ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇದು ಆಲ್ ಅಬೌಟ್ Investment. ಸೊ ನಾವೀಗ Trading ಪರ್ಪಸ್ ಬರೋಣ.
ಓಕೆ
Trading ಅಲ್ಲಿ ಈಗ ಏನಾಗ್ತಿದೆ ಅಂತಂದ್ರೆ, ಸುಮಾರು ಜನ ಸಿಂಗಲ್ ಸ್ಟ್ರೈಕ್ಸ್ ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ ಓಕೆ.
ಸಿಂಗಲ್ ಸ್ಟ್ರೈಕ್ಸ್ ಅಲ್ಲಿ ಟ್ರೇಡ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಗ್ಯಾಮ್ಲಿಂಗ್ ರೀತಿನಲ್ಲೇ ಮಾಡ್ತಾರೆ. ನೋಡಿ, ಎಕ್ಸಾಂಪಲ್ ನೋಡಿ, ನಾವು ಹೇಗೆ ಟ್ರೇಡ್ ಮಾಡಬೇಕು ಅಂತಂದ್ರೆ ವೆರಿ ಇಂಪಾರ್ಟೆಂಟ್ಲಿ ನಮ್ಮ ಕ್ಯಾಪಿಟಲ್ ಏನಿದೆ ಫಸ್ಟ್ ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳೋದನ್ನ ನಾವು ಕಲಿಬೇಕು.
ಓಕೆ. ಹಾಂ ಹಾಂ ಹ್ಞೂ
ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇರದೆ ಯಾವುದೇ ಬಿಸ್ನೆಸ್ ಆಗಲಿ ಕ್ಯಾಪಿಟಲ್ನ ಉಳಿಸ್ಕೊಳೋದು ಹೆಂಗೆ ಅನ್ನೋದೇ ವೆರಿ ವೆರಿ ಇಂಪಾರ್ಟೆಂಟ್.
ಓಕೆ ಓಕೆ ಹ್ಞೂ ಓಕೆ
ಇದರಲ್ಲೂ ಅಷ್ಟೇ, ಸ್ಟಾಕ್ ಮಾರ್ಕೆಟಲ್ಲೂ ಅಷ್ಟೇ, ನಾವು ಯಾವ್ದಾದ್ರೂ ಸ್ಟ್ರಾಟಜಿ ತಗೊಳ್ಳಿ, ಏನಾದ್ರೂ ಮಾಡಿ, ಫಸ್ಟ್ ನಿಮ್ ಕ್ಯಾಪಿಟಲ್ ಪ್ರೊಟೆಕ್ಷನ್ ಆಗುತ್ತಾ, ಅದಾದ್ಮೇಲೆ business, profit to loss secondary.
ಹ್ಞೂ Okay.
First ನಾವು ಕಲಿಬೇಕಾಗಿರೋದು ನಾವು Invest ಮಾಡಿರೋ ಕ್ಯಾಪಿಟಲ್ಲು ನಮ್ಮ ಹತ್ರನೇ ಇರುತ್ತಾ ಕೊನೆವರೆಗೂ, ಅದು very important.
ಹ್ಞೂ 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 Very important.
Just for an example purpose ಇದು ನೋಡಿ, ಇದು ಯಾವುದೋ ಒಂದು ಸಿಂಪಲ್ ಸ್ಟ್ರಾಟಜಿ, ಇದು ಮೇನ್ ಸ್ಟ್ರಾಟಜಿ ಅಂತಲ್ಲ, ಎಕ್ಸಾಂಪಲ್ ತೋರ್ಸೋದಕ್ಕೆ ಯಾವುದೋ ಒಂದು ಸಿಂಪಲ್ ಸ್ಟ್ರಾಟಜಿ ಹಾಕಿದ್ದೀನಿ.
ಓಕೆ ಓಕೆ
ಓಕೆನಾ? ಈಗ ನೋಡಿ, ಫಾರ್ ಎಕ್ಸಾಂಪಲ್ ಇದು ಯಾವುದೋ ಒಂದು ಸ್ಕ್ರಿಪ್ಟ್ ಹಾಕಿದ್ದೀನಿ. ಯಾವುದೋ ಇವತ್ತು ಎಕ್ಸ್ಪೈರಿ ಥರ್ಸ್ಡೇ ನಾವು ಇಂಟರ್ವ್ಯೂ ಮಾಡ್ತಾ ಇರೋದು, ಥರ್ಸ್ಡೇ ಎಕ್ಸ್ಪೈರಿ ಡೇ. ಓಕೆನಾ? Twenty two thousand two fifty call ಎರಡು ಸೆಲ್ ಮಾಡ್ಕೊಂಡು ಅದಾದ್ಮೇಲೆ ಸ್ವಲ್ಪ ಕ್ವೈಟ್ ಬ್ರೇಕ್ ಇವನ್ ಹತ್ರ ಬೈ ಮಾಡ್ಕೊಂಡಿದ್ದೀನಿ ಒಂದ್ ಎರಡು ಸ್ಕ್ರಿಪ್ಟ್.
okay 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 ಹ್ಞೂ ಹ್ಞೂ
ಹೀಗೆ ನೋಡಿ, ನಮಗ್ ಫಸ್ಟೇ Profit ಎಷ್ಟಾಗುತ್ತೆ ಅನ್ನೋದು ನಮಗ್ ಗೊತ್ತಿರಬೇಕು, ಲಾಸ್ ಎಷ್ಟಾಗುತ್ತೆ ಅನ್ನೋದು ಮುಂಚೆನೆ ನಮಗ್ ಗೊತ್ತಿರಬೇಕು.
ಹ್ಞೂ ಹ್ಞೂ ಓಕೆ. ಅದು ಗೊತ್ತಿರುತ್ತಾ ಸರ್?
ಹೌದು, ಅದನ್ನೇ ಕಲಿಬೇಕು.
ಓಕೆ.
ಇಲ್ಲಿ ಏನಾಗುತ್ತೆ ಗೊತ್ತಾ, ಸ್ಟಾಕ್ ಮಾರ್ಕೆಟು ಇತ್ತೀಚೆಗೆ ನಾನು ನೋಡಿರೋ ಪ್ರಕಾರ ಸಿಂಗಲ್ ಸ್ಟ್ರೈಕ್ಸ್ ಮಾಡ್ತಾರೆ, ಯಾವುದೋ ಒಂದು ಸ್ಕ್ರೀನ್ ಶಾಟ್ ಅಲ್ಲಿ ಹ್ಯೂಜ್ ಲಾಭ ಬಂದ್ಬಿಟ್ಟಿರುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ
ಅದನ್ನ ವೀಕ್ಷಕರು ನೋಡಿ, ಓ ಇದೇ ರೀತಿನಲ್ಲಿ ಪ್ರತಿದಿನ ಮಾಡ್ಬಿಡ್ಬೋದು ಅಂತ ಅನ್ಕಂತಾರೆ.
ಓಕೆ ಓಕೆ
ಅದು ಆಗ್ಬಾರ್ದು ಅಂತಾನೆ ನಾನು ನಿಮ್ಮ ಚಾನೆಲ್ನಲ್ಲಿ ಸ್ಪಷ್ಟತೆ ಕೊಡಬೇಕು ಅಂತಾನೆ ಇದನ್ನ ತೋರಿಸ್ತಾ ಇದ್ದೀನಿ.
ಓಕೆ
ಈಗ ಒಂದು ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಸರ್, ಯಾವುದೇ ಬಿಸ್ನೆಸ್ ತಗೊಳ್ಳಿ, ಬಿಸ್ನೆಸ್ ವರ್ಕ್ ಆಗೋದು ಪರ್ಸಂಟೇಜ್ ಮೇಲೆ.
ಹ್ಞೂ ಓಕೆ
ಎಷ್ಟು Invest ಮಾಡಿದೀವಿ, ಎಷ್ಟು ಪರ್ಸೆಂಟೇಜ್ ಆಫ್ ರಿಟರ್ನ್ ಬರ್ತಿದೆ ಅಂತ.
ಸರಿ.
ಒಂದು ಲಕ್ಷ Invest ಮಾಡಿ ಪ್ರತಿ ತಿಂಗಳು ಒಂದೊಂದು ಲಕ್ಷ ಬರೋದು ಯಾವುದಿದೆ ಹೇಳಿ, ನಿಮ್ಮ ಅನುಭವದಲ್ಲಿ ಹೇಳಿ.
ಯಾವುದು?
ಸಾಧ್ಯನೇ ಇಲ್ಲ ಅದು.
ಓಕೆ.
ಹಂಗಿದೆ ಅಂತಂದ್ರೆ ಅದು ಗ್ಯಾಂಬ್ಲಿಂಗ್ ಒಂದೇ.
ಹಾಂ ಹಾಂ ಹಾಂ
ನೂರು ರೂಪಾಯಿ ಹಾಕ್ಬಿಟ್ಟು ಸಾವಿರ ರೂಪಾಯಿ ಬಂದ್ಬಿಡೋದು, ಇಲ್ಲ ಲಕ್ಷ ರೂಪಾಯಿ ಹಾಕ್ಬಿಟ್ಟು ಐದಾರು ಲಕ್ಷ ಬಂದ್ಬಿಡೋದು, ಅದು ಯಾವುದೇ ಕಾರಣಕ್ಕೂ ಲಾಂಗ್ ಟರ್ಮಲ್ಲಿ ಬಿಸ್ನೆಸ್ ಮಾಡೋಕ್ಕಾಗೋದಿಲ್ಲ.
ಎಸ್ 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 ಓಕೆ.
ಅದಕ್ಕೋಸ್ಕರನೇ StockMarket ಅಂದ್ರೆ ಏನು, ಅದರಲ್ಲಿ ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲಿ ಪ್ರೊಫೆಷನಲ್ಸ್ ಹೆಂಗೆ ಟ್ರೇಡ್ ಮಾಡ್ತಾರೆ ಅನ್ನೋದು ನಮಗೆ ಕಂಪ್ಲೀಟ್ ಮಾಹಿತಿ ಗೊತ್ತಾದ್ರೆ ಮಾತ್ರನೇ StockMarket ಅಲ್ಲಿ ದುಡ್ಡು ಮಾಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಈಗ ನೋಡಿ, ಎಕ್ಸಾಂಪಲ್ ನೋಡಿ, ನಾನು ತೋರಿಸ್ದಂಗೆ Profit ಎಷ್ಟಾಗುತ್ತೆ ಗೊತ್ತಿರಬೇಕು, ಲಾಸ್ ಎಷ್ಟಾಗುತ್ತೆ ಮುಂಚೆನೆ ಗೊತ್ತಿರ್ಬೇಕು ನಮಗೆ, Very importantly.
ಓಕೆ. ಹ್ಞೂ ಓಕೆ ಓಕೆ. ಹ್ಞೂ
ಮತ್ತೆ Investment ಎಷ್ಟು ಮಾಡ್ಬೇಕು, ಈಗ ಎರಡು ಸ್ಕ್ರಿಪ್ಟ್ಗೆ ಎಷ್ಟು Invest, ಟೋಟಲ್ ಎಷ್ಟು Invest ಮಾಡಬೇಕು ಅನ್ನೋದು ನಮಗೆ ಒಂದು ಐಡಿಯಾ ಇರಬೇಕು.
ಹ್ಞೂ ಹ್ಞೂ
ನೋಡಿ, ಎಷ್ಟು Invest ಮಾಡಬೇಕು, Profit ಬಂದ್ರೆ ಎಷ್ಟು ಬರುತ್ತೆ, ಲಾಸ್ ಆದ್ರೆ ಎಷ್ಟಾಗುತ್ತೆ ಅನ್ನೋದು ಗೊತ್ತಿರಬೇಕು.
ಓಕೆ. ಹಾಂ ಓಕೆ.
ಇದಾದ ನಂತರ ನೋಡಿ, ಫಾರ್ ಎಕ್ಸಾಂಪಲ್ ಸಾವಿರದ ಮುನ್ನೂರ ಮೂವತ್ತೊಂದು ರೂಪಾಯಿ ಲಾಸ್ ಆಗುತ್ತೆ ಅನ್ನೋದು ತೋರಿಸ್ತಿದೆ ಈ ಪರ್ಟಿಕ್ಯುಲರ್ ಸ್ಕ್ರಿಪ್ಟ್ ಅಲ್ಲಿ.
ಓಕೆ.
ಈಗ ನೋಡಿ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ನೋಡಿ, ನಾವು ಈ ರೀತಿ ಮಾಡೋದ್ರಿಂದ ಆ ಲಾಸ್ನು ಕೂಡ ಅವಾಯ್ಡ್ ಮಾಡ್ಬೋದು. ಲಾಸು Profit ಟರ್ನ್ ಆಗುತ್ತೆ.
ಹ್ಞೂ
ನೋಡಿ ಅಲ್ಲಿ ಈ ಲಾಸು ನಿಮಗೆ Profit ಟರ್ನ್ ಆಗ್ತಾ ಹೋಗುತ್ತೆ. ಇದನ್ನ ನಾವು ಅಡ್ಜಸ್ಟ್ಮೆಂಟ್ಸ್ ಅಂತ ಕರಿತೀವಿ.
ಓಕೆ ಓಕೆ
ನಾನು ಇಲ್ಲಿ ಏನ್ ಹೇಳ್ತಾ ಇದ್ದೀನಿ ವೀಕ್ಷಕರಿಗೆ ಅಂತಂದ್ರೆ, ನೀವು stock market especially options trade ಮಾಡಬೇಕಾದ್ರೆ ಹೆಡ್ಜಿಂಗ್ ಕಂಪಲ್ಸರಿ ಕಲಿಬೇಕು.
ಹಾಂ ಹಾಂ ಓಕೆ
ಅಂದ್ರೆ ಬೇಸಿಕ್ ಹೆಡ್ಜಿಂಗ್ ಅಲ್ಲ, ಲೈವ್ ಅಲ್ಲಿ ಕಲಿಬೇಕು.
ಓಕೆ ಓಕೆ
ನೆಕ್ಸ್ಟ್ ಅಡ್ಜಸ್ಟ್ಮೆಂಟ್ಸ್ ಕಲಿಬೇಕು.
ಹ್ಞೂ ಹ್ಞೂ
ಇವೆರಡನ್ನೂ ನೀವು ಕಲ್ತಾಗ Stock Market ಅಲ್ಲಿ ಬಿಸ್ನೆಸ್ ರೀತಿನಲ್ಲಿ ಮಾಡ್ಕೊಂಡು ಹೋಗ್ಬೋದು. ಸುಮಾರು ಜನ ಏನ್ ಮಾಡ್ತಾರೆ ಅಂತಂದ್ರೆ, ಎಕ್ಸ್ಪೈರಿ ಡೇ ದಿನ out of the money, deep out of the money ಹೋಗ್ಬಿಟ್ಟು ಬೈ ಮಾಡ್ತಾರೆ. ಆಸ್ ಯೂಶುವಲ್ ಅದು ಝೀರೋ ಆಗುತ್ತೆ. ಈ ಸತ್ಯಾಂಶಗಳು ಗೊತ್ತಾಗದೆ ಸುಮಾರು ಜನ ಟ್ರೇಡ್ ಮಾಡಿ ದುಡ್ಡು ಕಳೀತಿದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ವಿಚಾರ ಏನ್ ಹೇಳ್ಬೋದು ಅಂತಂದ್ರೆ, ನೋಡಿ, ಸಿಂಗಲ್ ಸ್ಟ್ರೈಕ್ಸ್ ಅಟ್ಲೀಸ್ಟ್ ನೀವು ಮಾಡ್ತಿದ್ದೀರಾ ಅಂತಂದ್ರೆ ಎಷ್ಟು ಜನ ಬೈ ಮಾಡ್ತಾ ಇದ್ದಾರೆ ಆ ಪರ್ಟಿಕ್ಯುಲರ್ ಟೈಮ್ ಫ್ರೇಮ್ ಅಲ್ಲಿ ಅನ್ನೋದಾದ್ರೂ ನಮಗೆ ಗೊತ್ತಿರಬೇಕು.
ಓಕೆ
ಎಷ್ಟು ಜನ ಬೈ ಮಾಡ್ತಾ ಇದ್ದಾರೆ, ಎಷ್ಟು ಜನ ಸೆಲ್ ಮಾಡ್ತಾ ಇದ್ದಾರೆ.
ಹೆಂಗೆ ಹೆಂಗೆ ಗೊತ್ತಾಗುತ್ತೆ ಸರ್ ಅದು?
ನೋಡಿ, ಇದರಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಡೆಲ್ಟಾ ಕಾನ್ಸೆಪ್ಟ್ ಅಂತ ಇದೆ.
ಓಕೆ
ಅದರಲ್ಲಿ ನಮಗೊಂದು ಐಡಿಯಾ ಬರುತ್ತೆ ಏನಾಗ್ತಾ ಇದೆ ಮಾರ್ಕೆಟ್ ಅಲ್ಲಿ ಅಂತ.
ಓಕೆ ಹಾಂ ಹಾಂ
ಇದನ್ನ ನಾವು ಇಂಟ್ರಾಡೇಗೆ ಮಾತ್ರ ಯೂಸ್ ಮಾಡ್ತೀವಿ, ಫಿಫ್ಟೀನ್ ಮಿನಿಟ್ಸ್ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡ್ತೀವಿ.
Okay okay
so at least ಇದ ಇದ್ರ ಬಗ್ಗೆ ಏನಾದ್ರೂ ನಾಲೆಜ್ ಇದ್ರೆ ನಿಮಗೆ ಸ್ವಲ್ಪ ಅನುಕೂಲ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲ ಸುಮ್ಮನೆ ಸಿಂಗಲ್ ಸ್ಟ್ರೈಕ್ಸ್ ಮಾಡ್ತೀನಿ, ಇಲ್ಲಿ ಯಾರೋ ಫೋನ್ ಕಾಲಲ್ಲಿ ಹೇಳ್ತಾರೆ ನಾನು ಟ್ರೇಡ್ ಮಾಡ್ತೀನಿ, ಇಲ್ಲ ಯಾರೋ ಒಬ್ರು ಸ್ಕ್ರೀನ್ ಶಾಟ್ ಹಾಕಿದ್ದಾರೆ ನಾನು ಟೆಂಪ್ಟ್ ಆಗ್ಬಿಟ್ಟು ಟ್ರೇಡ್ ಮಾಡ್ತೀನಿ, ಈ ಥರದ್ದು ಯಾವುದು Stock Market ಅಲ್ಲಿ ವರ್ಕ್ ಆಗೋದಿಲ್ಲ.
ಹ್ಞೂ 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 ಹ್ಞೂ
ನೀವು ಕಂಪ್ಲೀಟ್ ಸಬ್ಜೆಕ್ಟ್ ಕಲ್ತ್ಬಿಡಿ ಫಸ್ಟು, ಅದಾದ ನಂತರ ಎಕ್ಸ್ಪೆರಿಮೆಂಟ್ ಮಾಡಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಫಸ್ಟೇ ಎಕ್ಸ್ಪೆರಿಮೆಂಟ್ ಮಾಡಿ ನಿಮ್ಮ ಹತ್ರ ಇರೋ ದುಡ್ಡನ್ನ ಕಳೆದು Stock Market ಗೆ ಬರಬೇಡಿ.
ಓಕೆ ನಾವು ಎಷ್ಟು Investment ಮಾಡ್ತೀವಿ ಅದಂತೂ ಮೈನಸ್ ಆಗಬಾರ್ದು, ಅದು ಪಕ್ಕಾ ಇರಬೇಕು.
ನಿಮಗೆ ಮಾಡೋದಕ್ಕೂ ದುಡ್ಡಿರೋದಿಲ್ಲ, ಆಗಬಾರ್ದು. ಹೌದು
ಜೊತೆಗೆ ನಾವು ಈ ಎಡ್ಜಿಂಗನ್ನು ಕಲಿಯೋದ್ರಿಂದ ಒಂದು ಪ್ಲಸ್ ಇದೆ.
ಹೌದು
ಆಮೇಲೆ ಯಾವುದೂ ಕೂಡ ಒಂದೇ ಸಲ ಬೂಮ್ ಆಗೋದಿಲ್ಲ, ಒಂದಿನ ಬಂದು ಮತ್ತೊಂದಿನ ಕಳ್ಕೊಳ್ಳೋದು ಆ ರೀತಿನೂ ಆಗಬಾರ್ದು.
ಹೌದು
ಡೈಲಿ ನಾವು ಇದರಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ಅದಕ್ಕೆ ನಿಮ್ಮಂಥವರ ಕ್ಲಾಸ್ಗಳು ಅಟೆಂಡ್ ಆದರೆ ತುಂಬ ಸೂಕ್ತ ಅನ್ನೋದು ಇವತ್ತು ನನಗೆ ಅರ್ಥ ಆಯಿತು.
ಹೌದು ಸರ್, ನಾನು ಇನ್ನೊಂದು ಹೇಳ್ತೀನಿ ವೀಕ್ಷಕರಿಗೆ.
ಹಾಂ
ನೋಡಿ, ಬೇಸಿಕ್ ಕಾನ್ಸೆಪ್ಟ್ನೇ ಇಟ್ಕೊಂಡು ಇಲ್ಲ ಬರೀ ಫಂಡಮೆಂಟಲ್ ಸ್ಟೋರಿನೇ ಇಟ್ಕೊಂಡು ನೀವು Stock Market ನನಗೆ ಗೊತ್ತು ಅನ್ಕೊಳೋದಾಯ್ತು ಅಂತಂದ್ರೆ ಶೂರ್ ಶಾಟ್ ನೀವು Stock Market ದುಡ್ಡು ಮಾಡಕ್ ಸಾಧ್ಯ ಇಲ್ಲ.
ಓಕೆ ಹ್ಞೂ ಹ್ಞೂ
ಈಗ ನೋಡಿ, ಯಾವುದೋ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಪ್ಯಾಟರ್ನ್ ನಮಗೆ ಟೆಂಪ್ಟ್ ಮಾಡುತ್ತೆ.
ಓಕೆ okay
ಈಗ hammer, inverted hammer, doji, spinning top, spinning bottom, morning star, evening star, twizzler top, twizzler bottom, marubozus, classical chart patterns, ಈ ತರ ಸುಮಾರು ಇದಾವೆ.
ಓಕೆ ಓಕೆ
ಅದು ಈಗ ನೋಡಿ, ಯಾವುದೋ ಒಂದು ಹ್ಯಾಮರ್ ಬಂತು, ಹ್ಯಾಮರ್ ಬಂದಿದ ತಕ್ಷಣ ಮೇಲ್ ಹೋಗುತ್ತೆ ಅಂತ ಸುಮಾರು ಜನ ಹೇಳ್ತಾರೆ.
ಓಕೆ
ನಮ್ಮ ಹಾರ್ಡ್ ಅರ್ನ್ಡ್ Money ಅದ್ ಹೆಂಗೆ ನಂಬಿಟ್ಟು ನಾವು ಅದೊಂದು ಯಾವುದೋ ಪ್ಯಾಟರ್ನ್ ಮೇಲೆ ದುಡ್ಡು ಹಾಕೋದು ಹೇಳಿ ನೀವು?
ಹಾಂ ಎಸ್, ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಅದು.
ಸಾಧ್ಯತೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ರಾಂಗ್. ಹಂಗ್ ಮಾಡಿದ್ರೆ ಅದು ಗ್ಯಾಂಬ್ಲಿಂಗ್ ಆಗುತ್ತೆ.
ಹ್ಞೂ
ಅದು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಅಷ್ಟೇ.
ಓಕೆ ಹ್ಞೂ
ನೋಡಿ, ನಿಫ್ಟಿ ಮೇಲೆ ಹೋಗುತ್ತೆ ಕೆಳಗಡೆನೆ ಬರುತ್ತೆ ಅಂತ ಯಾರು ಹೇಳಕ್ ಆಗೋದಿಲ್ಲ.
ಹ್ಞೂ ಹ್ಞೂ ಓಕೆ
ಸೊ ಹಾಗಾಗಿ ನಾವು ಈ ತರ ಕಾನ್ಸೆಪ್ಟ್ನ ಅಡಾಪ್ಟ್ ಮಾಡ್ಕೊಂಡ್ರೆ ಅಡ್ವಾಂಟೇಜ್ ಏನು ಅಂತಂದ್ರೆ, ನಿಫ್ಟಿ ಮೇಲೋಗ್ಲಿ ಕೆಳಗಡೆ ಬರಲಿ ನಮಗೆ Profit ಅನ್ನೋದಿರುತ್ತೆ.
ಹ್ಞೂ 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 ಓಕೆ ಹಾಂ
Profit ಇಲ್ಲ ಅಂದ್ರೂ ಕ್ಯಾಪಿಟಲ್ ಶೇಕ್ ಆಗೋದಿಲ್ಲ.
ಓಕೆ ಓಕೆ ಹಾಂ ಹಾಂ ಹಾಂ
ಇದನ್ನ ನಮ್ಮ ಇಂಡಿಯಾದಲ್ಲಿ ನಮ್ಮ ವೀಕ್ಷಕರು ಕಲಿಬೇಕಾಗಿರೋದು.
ಎಸ್ ಎಸ್ ಬಹುಶಃ ನಾವು ಬೆಂಗಳೂರಲ್ಲಿದ್ದು ನಿಮ್ಮ ಕ್ಲಾಸನ್ನು ಕಲಿಯೋಕೆ ಬಹುಶಃ ನಮಗೊಂದು ಒಳ್ಳೆ ಟೈಮ್ ಇದು, ಒಳ್ಳೆ ಅವಕಾಶನೂ ಕೂಡ ಸಿಗ್ತಾ ಇದೆ ಅನ್ನೋದು ನನಗೆ ಇಲ್ಲಿಗೆ ಬಂದಾಗೆಲ್ಲ ಅನಿಸೋದು.
ಹ್ಮ್ ಹ್ಮ್
ಈಗ ನಾವು ಎಲ್ಲೋ ಹೋಗಿ ಯಾಮಾರೋದಕ್ಕಿಂತ ಒಂದು ನಿಮ್ಮಂಥ ಒಂದು ತರಗತಿಯನ್ನು ತಗೊಳ್ಳೋದು ಬೆಸ್ಟ್ ಅಂತ ನನಗನ್ನಿಸ್ತಾ ಇದೆ. ಈಗ ಕ್ಲಾಸ್ ಇದ್ದರೆ ಅದು ಯಾವ ರೀತಿ ಇರುತ್ತೆ, ನಾವು ಹೆಂಗೆ ಕ್ಲಾಸ್ಗೆ ಜಾಯಿನ್ ಆಗೋದು, ಇದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ಬೋದಾ?
ಹ್ಮ್
ಮತ್ತೆ ನೀವು ಹೇಳಿದ್ರಿ ಈಗ ಎಡ್ಜಿಂಗ್ ಮಾಡಲೇಬೇಕು, ನಮ್ಮ ಹತ್ರ ಇರುವಂಥ ಮನಿಗೆ ಮೈನಸ್ ಆಗಬಾರ್ದು, ಇದೆಲ್ಲ ಹೇಳಿದ್ರಿ.
ಖಂಡಿತ. ಹ್ಮ್ ಹ್ಮ್
ನಿಮ್ಮ ಹತ್ರ ನಾವು ಕ್ಲಾಸಿಗೆ ಬಂದರೆ ನೀವೇನಾದರೂ ನಮ್ಮನ್ನು ಸೇವ್ ಮಾಡ್ತೀರಾ, ಅಥವಾ ಇಲ್ಲಿ ಕಲಿಯೋದ್ರಿಂದ ಅದರೆಲ್ಲದರಿಂದ ಹೊರಗೆ ಬರೋಕ್ಕೆ ಸಾಧ್ಯ ಇದೆಯಾ ಅಂತ?
ಕರೆಕ್ಟು ಸರ್.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ಲಿ ಈ ಪರ್ಟಿಕ್ಯುಲರ್ ಸಬ್ಜೆಕ್ಟು ನಾವು ಲೈವಲ್ಲಿ ಕಲಿಬೇಕು.
ಓಕೆ Okay Okay ಲೈವಲ್ಲೇ ಕಲಿಬೇಕು, ಇಲ್ಲಿ ಬಂದೇ ಕಲಿಬೇಕು.
Very important. ಹೌದು, ಇದನ್ನ ಆನ್ಲೈನಲ್ಲಿ ಕಲಿಯೋಕ್ಕಾಗದೇ ಇಲ್ಲ, ಎಕ್ಸ್ಪೆಷಲಿ ಈ ಸಬ್ಜೆಕ್ಟ್.
ಹಾಂ ಓಕೆ. ತುಂಬ ಜನ ಆನ್ಲೈನಲ್ಲಿ ಕಲಿಸ್ಬಹುದು ಅಂತೆಲ್ಲ ಮುಂದೆ ಬಂದವರು ನೋಡಿದ್ದೀನಿ.
ಹಾ,
ಅಲ್ಲಿಗೆ ಏನೋ ದುಡ್ಡು ಕಡಿಮೆ ಇದೆ, ಐನೂರು ರೂಪಾಯಿ ಸಾವಿರ ರೂಪಾಯಿ ಹೇಳ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೋಗೋದನ್ನ ನೋಡಿದ್ದೀನಿ. ಹಂಗಾದ್ರೆ ಅದು ರಾಂಗ್ ಆಗುತ್ತೆ.
Absolutely wrong. ನೋಡಿ, ಈ ಸಬ್ಜೆಕ್ಟ್ನ ನೀವು ಕಲಿತಾ ಇರೋದು ಲೈಫ್ಗೆ.
ಓಕೆ ಓಕೆ ಹ್ಞೂ Okay okay ಹ್ಞೂ ಹ್ಞೂ
Quality very important. So ಮೇಲ್ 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 ಕಲ್ತ್ಬಿಟ್ಟು ಈ ಸಬ್ಜೆಕ್ಟಿಗೆ ಬರ್ತೀನಿ ಅಂದರೆ ಶೂರ್ ಶಾರ್ಟ್ ನೀವು ದುಡ್ಡು ಕಳೀತೀರಾ.
ಹ್ಞೂ ಓಕೆ
ಕಲಿಬೇಕು ಅಂತಂದ್ರೆ ಪೂರ್ತಿಯಾಗಿ ಕಲೀರಿ, ಅದೇನು ಅನ್ನೋದು ಫಸ್ಟ್ ತಿಳ್ಕೊಳ್ಳಿ, ಅದಾದ ನಂತರ ಮಾಡಿ.
ಹಾಂ
ಕಂಪಲ್ಸರಿ ಆಫ್ಲೈನ್ ಕಲಿಯೋದು ತುಂಬ ಅನುಕೂಲ, ಎಕ್ಸ್ಪೆಷಲಿ ಈ subject very very important.
Okay okay Okay
ಇನ್ನೂ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ನಾವು nine thirty to ten thirty ಒಂದೇ ಬ್ಯಾಚ್ ಮಾಡೋದು ಮಂತ್ಲಿ.
ಹಾಂ okay ಮಂತ್ಲಿ. ಹಾಂ ಹಾಂ okay Okay
ಒಂದೇ timing nine thirty to ten thirty. Evening class ಇರೋದಿಲ್ಲ, ಯಾಕೆಂದ್ರೆ ಮಾರ್ಕೆಟ್ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಅಲ್ಲಿ ಕಲ್ತ್ರೂ ಅಷ್ಟು ಎಫೆಕ್ಟಿವ್ ಆಗಿ ಇರೋದಿಲ್ಲ.
ಓಕೆ
ಸೊ ನಾವೇನ್ ಮಾಡಿದೀವಿ ಅಂದ್ರೆ ಒಂದೇ ಬ್ಯಾಚ್ ಮಾಡ್ತೀವಿ ತಿಂಗಳಿಗೆ, nine thirty to ten thirty ಮಾಡ್ತೀವಿ.
ಹ್ಞೂ Okay
Twenty to twenty five people ಮಾತ್ರ ತಗಂತೀವಿ.
ಓಕೆ ಓಕೆ
ಅಂದ್ರೆ ಪ್ಯಾಷನೇಟ್ ಪೀಪಲ್ಸ್ನ ತಗೊಂಡು ಟ್ರೈನ್ ಮಾಡ್ತೀವಿ.
ಹಾಂ ಹಾಂ ಓಕೆ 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 ಸೂಪರ್.
ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಅವ್ರಿಗೂ ಪೂರ್ತಿ ಕಲ್ತು ಅನ್ನೋದು ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಹಾಂ. ಇನ್ನೊಂದು ವಿಚಾರ ವೀಕ್ಷಕರಿಗೆ ಹೇಳೋಕೆ ಇಷ್ಟಪಡ್ತೀನಿ. ನನಗೂ ಇಲ್ಲಿ ಇಷ್ಟ ಆಗಿರೋದೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಏನು ನವೀನ್ ಸರ್ ನೋಡ್ತಿದ್ದೀರಾ, ಅವರೇ ಬಂದು ಕ್ಲಾಸ್ ಮಾಡುವಂಥದ್ದು. ಇಲ್ಲಿ ಬೇರೆ ಯಾರನ್ನೋ ಬಿಟ್ಟು ಇಲ್ಲ ಅವ್ರು ಟ್ರೈನ್ ಕೊಟ್ಟವ್ರನ್ನ ಬಿಟ್ಟು ಕ್ಲಾಸ್ ಮಾಡುವಂಥ ಇರಾದೆ ಇಲ್ಲ ಇಲ್ಲಿ, ನಾನು ನೋಡಿದ್ದೀನಿ. ಸೊ ನೀವೇ ಪಕ್ಕ ಖುದ್ದಾಗಿ ಇದ್ದು ಇಂತಿಷ್ಟೇ ಸ್ಟೂಡೆಂಟ್ಸನ್ನು ಒಂದು ಬ್ಯಾಚಿಗೆ ತಗೊಂಡು ಕ್ಲಾಸ್ ಮಾಡೋದು ಕೂಡ ತುಂಬಾ ಇಫೆಕ್ಟಿವ್ ಅಂತ ನನಗನ್ಸುತ್ತೆ ಸರ್.
ಹೌದು, ಖಂಡಿತ ಸರ್.
ಹ್ಞೂ ಓಕೆ
ನೋಡಿ, ಫಾರ್ ಎಕ್ಸಾಂಪಲ್ಲು, ಸುಮ್ಮನೆ ಸುಮ್ಮನೆ ಟ್ರೈನರ್ ಜೊತೆ ಟ್ರೈನ್ ಆಗೋದಕ್ಕೂ ಟ್ರೇಡರ್ ಜೊತೆ ಟ್ರೈನ್ ಆಗೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಞೂ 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 ಓಕೆ ಓಕೆ
ಸೊ ಇಲ್ಲಿ ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂತಂದರೆ, ಸ್ಟಾರ್ಟಿಂಗ್ ಒನ್ ಅವರ್ ನನ್ನ ಟೈಮ್ನ ಕೊಡ್ತೀನಿ ಸ್ಟೂಡೆಂಟ್ಸ್ಗೆ.
ಹ್ಞೂ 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 Okay okay
complete classes ನಾನೇ ಟ್ರೈನ್ ಮಾಡ್ತೀನಿ.
ಓಕೆ
ಸೊ ಅವಾಗ ಅವ್ರಿಗೂ ಕಾನ್ಫಿಡೆನ್ಸ್ ಬರುತ್ತೆ, ನನಗೂ ಹೇಳ್ಕೊಟ್ಟೆ ಅನ್ನೋ ತೃಪ್ತಿ ಸಿಗುತ್ತೆ.
yes yes sir, ಖಂಡಿತ.
ನಡೀತಾ ಹೋಗ್ತಾ ಇದೆ.
ನಾನಂತೂ ಈಗ ನೆಕ್ಸ್ಟ್ ಬ್ಯಾಚ್ಗೆ ಯಾರಾದರೂ ಬರೋರಿದ್ದರೆ ಅವರಿಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಅವರು ನೇರವಾಗಿ ನಿಮ್ಮನ್ನು ಕರೆ ಮಾಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಒಂದು ಕಚೇರಿಯ ವಿಳಾಸ, Google Map ಲೊಕೇಶನ್ ಎಲ್ಲವೂ ಕೂಡ ಇರುತ್ತೆ. ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ನಾನು ಮೊದಲಿಂದಲೂ ಎಲ್ರಿಗೂ ಹೇಳೋದಷ್ಟೇ, ಆಫ್ಲೈನಲ್ಲಿ ಏನಕ್ಕೂ ಕೂಡ ಕೈ ಹಾಕಬೇಡಿ. ಒಂದ್ಸಲ ಇಲ್ಲಿಗೆ ಅಂದರೆ ಆಫ್ಲೈನ್ ಕ್ಲಾಸ್ಗೆ ಬನ್ನಿ, ಆನ್ಲೈನಲ್ಲಿ ಯಾವುದಕ್ಕೂ ಕೂಡ ಹೋಗೋದು ಈ ಫೀಲ್ಡಲ್ಲಿ ಒಳ್ಳೇದಲ್ಲ ಅಂತ ಅನ್ಸುತ್ತೆ.
ಹೌದು, ಹೌದು ಹೌದು
Stock Market trading lab ಬಗ್ಗೆ ಈ ಹಿಂದೆ ಅನೇಕ ವಿಡಿಯೋಗಳನ್ನು ಮಾಡಿರ್ಬೋದು, ಆದರೆ ಮತ್ತೊಂದಿಷ್ಟು ಪ್ರಶ್ನೆ ಬಂದಿರೋಕ್ಕೋಸ್ಕರನೇ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು.
ಹೌದು.
ಸೊ ಮುಂದೆ ನಿಮ್ಮ ಬ್ಯಾಚ್ ಬಂದಾಗ ನಿಮ್ಮ ಸ್ಟೂಡೆಂಟ್ಸನ್ನು ಮಾತಾಡ್ಸೋದಕ್ಕೆ ಬರ್ತೀನಿ ಸರ್.
ಖಂಡಿತ ಸರ್, ನೀವು ಎನಿ ಟೈಮ್ ಬನ್ನಿ, ನಮ್ಮ ಸ್ಟೂಡೆಂಟ್ಸ್ ಅಭಿಪ್ರಾಯ ತಿಳ್ಕೊಳ್ಳಿ, ಅದೇನಿದೆ ವೀಕ್ಷಕರಿಗೆ ತೋರಿಸಿ, ಅವಾಗ ಅವರು ನೋಡೋದಕ್ಕೆ ಅನುಕೂಲ ಆಗುತ್ತೆ, ಟ್ರಸ್ಟ್ ಬಿಲ್ಡ್ ಆಗುತ್ತೆ.
So ಓಕೆ, yes yes ಖಂಡಿತ ಸರ್. ಎಸ್ ಎಸ್ ಹೌದು.
ಇನ್ನೊಂದು ವೆರಿ ಇಂಪಾರ್ಟೆಂಟ್ ಸರ್, ಇದು Finance ಸಬ್ಜೆಕ್ಟು.
ಹಾಂ, ಓಕೆ
ಮೆಚ್ಯೂರಿಟಿ ಇದ್ರೆ ತುಂಬಾ ಅನುಕೂಲ. ನೋಡಿ, ಏನೋ ಒಂದು ನೋಡ್ತೀವಿ, ಅವ್ನು ಯಾವುದೋ ಒಂದು ಸ್ಕ್ರೀನ್ ಶಾಟ್ ಹಾಕಿರ್ತಾನೆ, ಅದಕ್ಕೆ ಎಕ್ಸೈಟ್ ಆಗೋರು ಖಂಡಿತವಾಗ್ಲೂ ಈ ಇನ್ಸ್ಟಿಟ್ಯೂಟಿಗೆ ಬರಬೇಡಿ.
ಓಕೆ ಹಾಂ ಓಕೆ
ಮೆಚ್ಯೂರಿಟಿ ಇಟ್ಕೊಂಡು ಓಕೆ ಬಿಸ್ನೆಸ್ ಮಾಡ್ತೀನಿ ಆ ಒಂದು ಮೈಂಡ್ ಸೆಟ್ಟಲ್ಲಿ ಬಂದರೆ ಈ institute worth ಆಗುತ್ತೆ.
ಹಾಂ ಹಾಂ okay
ನಾವು individually concentrate ಮಾಡೋದಕ್ಕೂ ಅನುಕೂಲ ಆಗುತ್ತೆ, ನಂದು ಯಾವ್ದಾದ್ರು ಸಣ್ಣ ಪುಟ್ಟ ಟ್ರೇಡ್ಸ್ ಇದ್ರೆ ಅದನ್ನ ಲೈವ್ ತೋರ್ಸೋದಕ್ಕೂ ಅನುಕೂಲ ಆಗುತ್ತೆ, ವೀಕ್ಷಕರಿಗೂ ಅದು ಕ್ಯಾಚ್ ಆಗುತ್ತೆ ಏನ್ ಮಾಡ್ತಿದ್ದಾರೆ ಅಂತ.
yes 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 yes
ಇನ್ನು ಕೆಲವರು ಉದ್ದೇಶ ಏನಿರುತ್ತೆ ಅಂತಂದ್ರೆ ಒಂದ್ ಸಾವಿರ ಹಾಕ್ಬಿಟ್ಟು ಒಂದ್ ಲಕ್ಷ ಮಾಡ್ಬೇಕು ಅನ್ಕೊಂಡು ಬಂದಿರ್ತಾರೆ ಮೈಂಡ್ ಸೆಟ್.
ಹ್ಞೂ ಹ್ಞೂ ಹ್ಞೂ
ಖಂಡಿತ ಅವ್ನ್ ಅಂಥವ್ರಿಗೆ ಈ ಇನ್ಸ್ಟಿಟ್ಯೂಷನ್ ವರ್ಕ್ ಆಗೋದಿಲ್ಲ.
<laughs> ನಿಜ ನಿಜ. ನಾವು ಹಿಂದೆನೂ ಕೂಡ ಹೇಳಿದ್ವಿ ಒಂದು ಸಾವಿರ ಹಾಕಿ ಒಂದು ಲಕ್ಷ ಮಾಡೋಕ್ಕಾಗತ್ತ ಅಂತ.
ಹೌದು, ಹಾ,
ಸೊ ಅಂಥವ್ರಿಗೆ ಅವಕಾಶ ಇಲ್ಲ, ಅದು ಬರೋದು ಬೇಡ ಅಂತ ನಾನು ಅಂದ್ಕೊಂತೀನಿ.
ಹೌದು ಹೌದು ಹೌದು.
ಸೊ ನಮಗಂತೂ ತುಂಬ ಖುಷಿ ಆಯಿತು ಸರ್.
Thank you.
So ನಮ್ಮ ಎಲ್ಲ ವೀಕ್ಷಕರಿಗೆ ನಾನು ಈಗಾಗಲೇ ಹೇಳ್ದಂಗೆ ನಿಮ್ದು ಏನೇ ಡೌಟ್ಸ್ಗಳಿದ್ರು ಸರ್ಗೆ ನೇರವಾಗಿ ಕರೆ ಮಾಡಿ Stock Market trading lab Vijayanagara ಕ್ಕೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ರಿ. ಬಹುಶಃ ಸುಮಾರು ಜನ ಈ ಥರ ಮಾಹಿತಿಯನ್ನು ಎಲ್ಲೂ ಕೂಡ ಕೊಟ್ಟಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಇರೋ ಸತ್ಯವನ್ನ ನಾವು ತಿಳಿಸ್ಬೇಕಾಗಿತ್ತು, ಅದಕ್ಕೆ ಬಂದಿರುವಂಥದ್ದು.
ಹೌದು ಹೌದು ಹೌದು.
ಒಂದೆರಡು ಎಕ್ಸಾಂಪಲ್ ಮೂಲಕ ಇವರು ವಿವರಣೆಯನ್ನು ಕೊಟ್ಟರು. ಸೊ ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರು ತುಂಬ ಧನ್ಯವಾದ.
Thank you, thank you very much sir, come ಬಂದಿದ್ದು.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.